ಶ್ರೀಕೃಷ್ಣ ಇವತ್ತು ಗಿಚ್ಚಿ ಗಿಲಿ ಗಿಲಿ ಆಡಿಷನ್ ಬಂದಿದ್ದಾನೆ. ಸೊ ಅದರೊಂದು ರಿಹರ್ಸಲ್ ಮಾಡೋಣ. ಕಮ. ಸೊ ನಂಬರ್ ಎಷ್ಟು ಚೇಂಜ್ ನಿಂದು? ನಂಬರ್ ಎಷ್ಟು? 061. ಹ್ಞೂ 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 ಒಂದು ವಾಟರ್ ಬಾಟಲ್ ತೊಗೊಂಡೋಗ್ತೆ. ಹ್ಞೂ ಏ ಸರಿ ಇಟ್ಕೋ, ಸರಿ ಇಟ್ಕೋ. ಹಾಂ, ಇಷ್ಟು. ಹಾಂ, ಓಕೆ ಸರಿ. ಹಾಂ, ಅಲ್ಲ ಅಲ್ಲ, ನಾನು ಅಲ್ಲಿ ಬಿಡ್ತಿದ್ರೆ ಒಳಗಡೆ ಹೋಗಲ್ಲ. ಹಾಂ, ಒಂದು 61 ನಂಬರು.
ಸರ್ ನೀವು
ಅಲ್ಲ, ನಾನು ಹೋಗಲ್ಲ ಹೋಗಲ್ಲ. ಅವನಿಗೆ ಇದು ಅಲ್ಲಿ ನೀರಿದೆಯಾ?
ಹಾಂ,
ನೀರಿದೆಯಾ ಕುಡಿಯೋದಕ್ಕೆ ಬೇಕಾದರೆ?
ನೀವು ಕುಡಿಸಿ ಕಳಿಸ್ಬೋದು.
ಈಗ ಕರಿಬೋದಲ್ಲ ನಾನು ಇಲ್ಲಿಗೆ?
ಹಾಂ, ಇಲ್ಲ ಇಲ್ಲ, ಇಲ್ಲಿ ನೀವು ಕುಡಿಸಿ ಕಳಿಸ್ಬೋದು.
ಕರಿಬೋದಲ್ಲ? ಅಲ್ಲ, ಇನ್ ಕೇಸ್ ವಾಶ್ರೂಮ್ ಹೋಗೋದಾದ್ರೆ.
ವಾಶ್ರೂಮ ಹಂಗೇನಾರು ಬಂದರೆ ಅವ್ರು ಹೇಳ್ತಾರೆ, ಇಲ್ಲಿ ಕಳಿಸ್ತೀವಿ ನಾವು.
ಹ್ಞೂ ಹಾಂ, ಓಕೆ ಸರಿ. ಚಿನ್ನಿ ಕೂತ್ಕೊಳ್ಳಿ. Okay, all the best Chinni, all the best. ಹ್ಞೂ ಹೇಳಮ್ಮ, ಬೇರೆ ನಾನು ಇಲ್ಲೇ ಇರ್ತೀನಿ. ಹ್ಞೂ ಸೊ ಚಿನ್ನಿ ಈಗ ಗಿಚ್ಚಿ ಗಿಲಿ ಗಿಲಿ ಆಡಿಷನ್ ಕೊಡಕ್ಕೆ ಹೋಗ್ತಾ ಇದ್ದಾನೆ. ಚಿನ್ನಿ ಹಾಯ್, ನಿನ್ನ ನಂಬರ್ ಎಷ್ಟು? 61. So is waiting. So ಇದೇ ಅದು entrance. So 1 2 3. So next ಥರ್ಡಲ್ಲಿರೋದೇ ಚಿನ್ನಿ. ಇದು ಕೆನರಾ ಹೈಸ್ಕೂಲಲ್ಲಿ ಆಡಿಷನ್ ನಡೀತಾ ಇದೆ ಗಿಚ್ಚಿ ಗಿಲಿ ಗಿಲಿ. ಸೊ ಇಲ್ಲಿ ಸುಮಾರು ಮಕ್ಕಳೆಲ್ಲ ಬಂದಿದ್ದಾರೆ. ಚಿನ್ನಿ ಆಲ್ರೆಡಿ ನಿದ್ದೆ ಮೂಡಲ್ಲಿದ್ದಾನೆ. ಸೊ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾನೆ ಅಂತ ನೋಡ್ಬೇಕು. ಅಯ್ಯೋ ದೇವರೇ, all the best. Time 12:33. So ಈಗ ಒಳಗಡೆ ಹೋಗಿದ್ದಾನೆ, ನೋಡೋಣ ಎಷ್ಟೊತ್ತಾಗತ್ತೆ ಹೊರಗಡೆ ಬರೋದು. ಸೊ ಇವರು ಗಿಚ್ಚಿ ಗಿಲಿ ಇಲ್ಲಿಂದ ಪಾರ್ಟಿಸಿಪೆಂಟ್ ವಿನ್ನರ ನಂಗೆ ನೆನಪಿಲ್ಲ.
ಸೊ ವೇಟ್ ಮಾಡ್ತಾ ಇದ್ದೀನಿ. ಸೊ ಎಷ್ಟೊತ್ತಾಗ್ಬೋದು? ಸುಮಾರು ಜನ ಮಕ್ಕಳೆಲ್ಲ ಕೂತಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ ಅವರು ಕೂಡ. ಆ್ಯಕ್ಚುಲಿ ಇದು ಆಲ್ಮೋಸ್ಟ್ 12:30 ಮಧ್ಯಾಹ್ನ ಆಗ್ತಾ ಇದೆ. ಸ್ವಲ್ಪ ಮಕ್ಕಳೆಲ್ಲ ಸುಸ್ತಾಗ್ತಾ ಇದ್ದಾರೆ. ಸೊ ಪೇರೆಂಟ್ಸ್ ಎಲ್ಲ ನೀರು ಕೊಡೋದು, ಅವ್ರಿಗೆ ಎನರ್ಜಿ ಬೂಸ್ಟ್ ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಸೊ ವೇಟಿಂಗ್ ಆಗಿ. ಸೊ ಇಲ್ಲೆಲ್ಲ ಸುಮಾರು ಜನ ಪೇರೆಂಟ್ಸ್ ಎಲ್ಲ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ, ಮಕ್ಕಳು ಆಚೆ ಬಂದಮೇಲೆ ಅವ್ರಿಗೆ ರಿಸೀವ್ ಮಾಡ್ಕೊಳಕ್ಕೆ. Waiting, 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 waiting. 12:35, 12:35. So ಬಂದ್ಬಿಟ್ಟ ಮಾರೆ. ಏ, ಹೇಗಿತ್ತು ಹೇಗಿತ್ತು ಹೇಳು? ಹಾ, ಮಸ್ತಾಗಿತ್ತು. ಸೊ ಏನು ಅನ್ನಿಸ್ತು? ಹಾ, ವಾ, ಸೂಪರ್, ಕಮಾನ್.
ಅವ್ರು ರೈಟ್ ಮ್ಯಾನೇಜರ್ ಅವರು ಮಾಸ್ಕ್ ಮಾಡಿದೆ
ಹಾ ಹಾ ಹಾ.
ಅಂತ ಹೇಳಿದ್ರು.
ಸೊ ಏನ್ ಕೇಳಿದ್ರು? ಹ್ಮ್
ಹಾಗೆ ಅಪ್ಪ ಏನ್ ಮಾಡ್ತಾರೆ, ಅಮ್ಮ ಏನ್ ಮಾಡ್ತಾರೆ ಅದೆಲ್ಲ ಕೇಳಿದ್ರು.
ಹ್ಮ್ ಹಾ
ಪ್ಲಸ್ ನನ್ನ ಹೆಸರು ಕೂಡ ಕೇಳಿದ್ರು.
ಹಾ
ಗಿಲ್ಲಿ ಕ್ಯಾರೆಕ್ಟರ್ ಆದ್ಮೇಲೆ ಅವ್ರು ಹೇಳಿದ್ರು, ಬಿಗ್ ಬಾಸ್ ನೋಡ್ತೀಯಾ?
ಹ್ಮ್
ಹಾ ನೋಡ್ತೀನಿ.
ಹ್ಮ್ ಹಾ, ನೀನ್ ಫುಲ್ ಹೇಳಿದ್ಯಾ ಅದು ಸ್ಟಾರ್ಟಿಂಗ್ ಇಂದ?
ಡೈಲಿ ನೋಡ್ತೆ. ಫುಲ್ ಹೇಳ್ದೆ.
ಮತ್ತೆ ಸೂಪರ್ ಮಾರ್ರೆ. ಹಾ, ಗುಡ್.
ಮತ್ತೆ ಫುಲ್
ಓ, ಚಿನ್ನಿ ಫುಲ್ ಖುಷಿಯಾಗಿದ್ದಾನೆ. ಸೊ ಒಂದು ಆಗಿದೆ. ಸೊ ಈ ಒಂದು ಕೆನರಾ ಹೈಸ್ಕೂಲಲ್ಲಿ ಆಡಿಷನ್ ಆಯ್ತು. ಸೊ ನೀರು ಕೊಡಿ.
ಗಿಚ್ಚಿ ಗಿಲಿ ಗಿಲಿ ಜೂನಿಯರ್ಸಿಗೆ ನೀವು ಕೂಡ ಸೇರ್ಬೋದು.
ಹ್ಮ್ ಹ್ಮ್
ನಿಮ್ಮ ಮಕ್ಕಳನ್ನ ಮಿಸ್ ಮಾಡ್ಲಾರ್ದೆ ಇಲ್ಲಿಗೆ ಆಡಿಷನ್ಗೆ ಇಲ್ಲಿ ಬಂದೇ ಬನ್ನಿ.
ಹ್ಮ್ ಹ್ಮ್
Take care, bye.
ಚಲೋ.